ಅವರ ಮಹಾಸ್ವಾಮೀಜಿಯವರು ಪೂರ್ವಾಶ್ರಮದಲ್ಲಿ ನಮ್ಮ ಎಸ್ ಡಿ ಎಂ ಕಾಲೇಜಿನ ಹೆಮ್ಮೆಯ ಹಿರಿಯ ವಿದ್ಯಾರ್ಥಿ. ಶ್ರೀ ಸಿದ್ಧವನ ಗುರುಕುಲದಲ್ಲಿ ಎರಡು ವರ್ಷ ಅವರು ವಿದ್ಯಾಭ್ಯಾಸವನ್ನು ಮಾಡಿ ನಂತರದಲ್ಲಿ ಅವರು ಇದೀಗ ಸ್ವಾಮೀಜಿಯಾಗಿದ್ದಾರೆ. ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಅವರ ಮಹಾಸ್ವಾಮೀಜಿಯಾಗಿ ಅವರು ಅವರು ಶ್ರವಣಬೆಳಗೊಳದ ಪೀಠವನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ, ಧರ್ಮ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇವತ್ತು ಪೂಜ್ಯರು ನಮ್ಮ ಕಾರ್ಯಕ್ರಮಕ್ಕೆ ಪಾವನ ಸಾನ್ನಿಧ್ಯವನ್ನು ಒದಗಿಸಿದ್ದಾರೆ. ಪೂಜ್ಯರೇ, ಆಶೀರ್ವಾದದ ಮಾತುಗಳನ್ನು ಆಡಬೇಕು ಅಂತೇಳಿ ಅವರಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ.
ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ಶ್ರೀ ವೀತರಾಗಾಯ ನಮಃ. ಜೈ ಬಲೋ ಚೌಬೀಸೋ ಭಗವಾನ್ ಕಿ ಜೈ, ಬಲೋ ಗೊಮಟೇಶ್ವರ ಬಾಹುಬಲಿ ಭಗವಾನ್ ಕಿ ಜೈ, ಬಲೋ ಅಂತಿಮ ಶ್ರುತಕೇವಲಿ ಆಚಾರ್ಯ ಭದ್ರಬಾಹು ಸ್ವಾಮಿ ಕಿ ಜೈ, ಬಲೋ ಮಮ ದೀಕ್ಷಾ ಗುರು ಜಗದ್ಗುರು ಕರ್ಮಯೋಗಿ ಚಾರುಕೀರ್ತಿ ಪಂಡಿತಾಚಾರ್ಯವರ ಮಹಾಸ್ವಾಮೀಜಿ ಕಿ, ಸಮಸ್ತ ಭಟ್ಟಾರಕ ಮಹಾಸ್ವಾಮೀಜಿ ಕಿ. ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರದ ಸಮಸ್ತ ಪೂಜ್ಯ ಸ್ವಸ್ತಿಶ್ರೀ ಭಟ್ಟಾರಕ ಮಹಾಸ್ವಾಮಿಗಳವರಿಗೆ ಇಚ್ಛಾಮಿಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಘನ ಉಪಸ್ಥಿತಿಯನ್ನು ವಹಿಸಿದಂತಹ ಈ ಕ್ಷೇತ್ರದ ಬೆಳಕು, ಈ ಕ್ಷೇತ್ರದ ಧರ್ಮವನ್ನು ನಡೆಸ್ಕೊಂಡು ಹೋಗ್ತಕ್ಕಂತಹ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಿಗೆ ಗೌರವಗಳನ್ನು ತಿಳಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಹಂಪ ನಾಗರಾಜಯ್ಯನವರೇ, ಹಾಗೆ ಎಲ್ಲ ನಾಡಿನ ಜೈನ ಸಮಾಜದ ಮುಖಂಡರುಗಳೇ, ಹಾಗೆ ಒಂದೇ ಒಂದು ಪತ್ರಕ್ಕೆ ಬೆಲೆ ಕೊಟ್ಟು ಒಂದೇ ಒಂದು ಪತ್ರದ ತಾಕತ್ತನ್ನು ತೋರಿಸೋದಕ್ಕೆ ಆಗಮಿಸಿದಂತಹ ಎಲ್ಲ ಶ್ರಾವಕ ಶ್ರಾವಕಿಯರೇ, ಈ ದಿನ ಎಲ್ಲ ಸ್ವಾಮೀಜಿಯವರು ಕೂಡ ಮಾತಾಡೋದ್ರಿಂದ ಎಲ್ಲ ಸ್ವಾಮೀಜಿಯವರಿಗೆ ಎರಡೆರಡು ನಿಮಿಷ ಮಾತಾಡಬೇಕು ಅಂಥೇಳಿ ಸೂಚನೆ ಬಂದಿದೆ. ಹಾಗಾಗಿ ಎರಡು ನಿಮಿಷ ನಮ್ಮ ಕ್ಷೇತ್ರದ ಹಾಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಹಾಗೆ ಈ ದಿನ ನಾವೆಲ್ಲರೂ ಕೂಡ ಕರ್ನಾಟಕದ, ಮಹಾರಾಷ್ಟ್ರದ, ತಮಿಳುನಾಡಿನ ಭಟ್ಟಾರಕ ಸ್ವಾಮಿಗಳವರೆಲ್ಲರೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಗಡೆಯವರು ಹಾಗೆ ಸಮಸ್ತ ಕುಟುಂಬ ವರ್ಗದವರ ಜೊತೆಗೆ ಇದ್ದೇವೆ ಅಂತ ಹೇಳುವಂತಹ ಆ ಬೆಂಬಲವನ್ನು ಸೂಚಿಸುವುದಕ್ಕಾಗಿ ನಾವೆಲ್ಲ ಭಟ್ಟಾರಕರು ಹಾಗೆ ಎಲ್ಲ ಶ್ರಾವಕ ಶ್ರಾವಕಿಯರು ಈ ಸಂದರ್ಭದಲ್ಲಿ ಸೇರಿದ್ದೇವೆ.
ಹಾಗೆ ಹಿಂದಿನಿಂದಲೂ ಕೂಡ ನಮಗೆ ಗೊತ್ತಿರೋ ಹಾಗೆ ಎಲ್ಲಾದರೂ ಒಂದು ಆಕ್ರಮಣ ಆಗ್ತದೆ ಅಂತಂದರೆ, ಯಾವುದ್ರ ಮೇಲಾದರೂ ಆಕ್ರಮಣ ಆಗ್ತದೆ, ಯಾವುದ್ರ ಮೇಲಾದರೂ ಕಳ್ಳತನ ಆಗ್ತದೆ ಅಂತಂದರೆ ಏನೋ ಅಲ್ಲಿ ಏನೋ ಇದೆ, ಅಲ್ಲೇನೋ ಒಳ್ಳೇದಿದೆ, ಅಲ್ಲೇನೋ ಶ್ರೇಷ್ಠವಾದ ವಸ್ತು ಇದೆ ಅಂಥೇಳಿ. ಯಾವುದಾದ್ರೂ ಬಡವನ ಮನೆಗೆ ಕನ್ನ ಹಾಕೋದು ನೋಡಿದ್ದೀರಾ ನೀವು? ಯಾವುದಾದ್ರೂ ಬಡವರ ಮನೆಗೆ ಯಾವತ್ತೂ ಕನ್ನ ಹಾಕಿಲ್ಲ. ಯಾರ ಮನೆಯಲ್ಲಿ ಸಂಪತ್ತಿರ್ತದೆ ಅಂಥವ್ರ ಮನೆಗೆ ಕನ್ನ ಹಾಕೋದು. ಹಾಗೆ ಹಿಂದಿನಿಂದಲೂ ಕೂಡ ಈ ಭಾರತ ಎಷ್ಟು ಶ್ರೇಷ್ಠವಾಗಿತ್ತು, ಎಷ್ಟು ಸಂಪದ್ಭರಿತವಾಗಿತ್ತು, ಎಷ್ಟು ಸಮೃದ್ಧವಾಗಿತ್ತು. ಹಾಗಾಗಿ ಹಿಂದೆ ಬ್ರಿಟಿಷರಾಗಿರಲಿ, ಇನ್ನೂ ಹಲವಾರು ಏನು ಪಾಶ್ಚಾತ್ಯರು ಭಾರತದ ಮೇಲೆ ಆಕ್ರಮಣವನ್ನು ಮಾಡ್ಕೊಂಡು ಬಂದರು. ಅದೇ ರೀತಿಯಾಗಿ ಅದೇ ಪರಂಪರೆಯಂತೆ ಈಗಲೂ ಕೂಡ ನಾವೆಲ್ಲ ನೋಡ್ಬೋದು ಅಲ್ವಾ? ಧರ್ಮಸ್ಥಳದ ಮೇಲೆ ಹಲವಾರು ವರ್ಷಗಳಿಂದ ಅಸತ್ಯ ಮಾತುಗಳು, ಅವಹೇಳನಕಾರಿಗಳು, ಇನ್ನು ಹಲವಾರು ಅವರ ಮೇಲೆ ತೊಂದರೆಗಳನ್ನು, ಉಪಸರ್ಗಗಳನ್ನು ಕೊಡ್ತಾ ಇರೋದನ್ನು ನೋಡಿದರೆ, ಅಥವಾ ಈ ಕ್ಷೇತ್ರದ ಮೇಲೆ ಈ ಆಗ್ತಾ ಇರತಕ್ಕಂತಹ ಉಪಸರ್ಗವನ್ನು ನೋಡಿದರೆ, ಈ ಕ್ಷೇತ್ರ ನಿಜವಾಗಲೂ ಕೂಡ ಸಮೃದ್ಧವಾಗಿದೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಎಲ್ಲ ದೈವ ಶಕ್ತಿ ಸಮೃದ್ಧವಾಗಿದೆ, ಹಾಗೆ ಒಳ್ಳೆತನ ಇದೆ, ಶ್ರೇಷ್ಠತೆ ಇದೆ, ಹಾಗೆ ಸಂಪತ್ತಿದೆ, ಸಮೃದ್ಧವಾಗಿ ಈ ಕ್ಷೇತ್ರ ಇದೆ. ಹಾಗೆ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಗಡೆಯವರ ಮನಸ್ಸು ಕೂಡ ಅಷ್ಟು ಶುದ್ಧವಾಗಿ, ಶುದ್ಧತೆಯಲ್ಲಿ ಸಮೃದ್ಧವಾಗಿದೆ ಅಂಥೇಳಿ ನಾವೆಲ್ಲರೂ ಕೂಡ ಅಂದ್ಕೊಳ್ಬೋದಾಗಿದೆ. ಹಾಗೆ ಹೇಗೆ ಹಿಂದಿನಿಂದಲೂ ಕೂಡ ನಮ್ಮ ಭಗವಂತರುಗಳ ಮೇಲೆ, ಪಾರ್ಶ್ವನಾಥ ಸ್ವಾಮಿಯ ಮೇಲೆ, ಶಾಂತಿಸಾಗರ ಮಹಾರಾಜರ ಮೇಲೆ ಉಪಸರ್ಗಗಳಾಯಿತು, ಅದೇ ರೀತಿಯಾಗಿ ಆ ಶ್ರೇಷ್ಠ ಪರಂಪರೆಯಲ್ಲಿ ಬಂದಂತಹ, ಪರೋಪಕಾರ ಪರಂಪರೆಯಲ್ಲಿ ಬಂದಂತಹ ನಮ್ಮ ಧರ್ಮಸ್ಥಳದ ಹೆಗ್ಗಡೆಯವರ ಮೇಲೆಗೂ ಕೂಡ ಈಗ ಉಪಸರ್ಗಗಳು ಬರ್ತಾ ಇದೆ. ಹಾಗೆ ಎಲ್ಲಿ ಸಮೃದ್ಧವಾಗಿರ್ತದೆ, ಎಲ್ಲಿ ಶ್ರೇಷ್ಠತೆ ಇರ್ತದೆ, ಅದರ ಮೇಲೆ ಅತ್ಯಾಚಾರಗಳು, ಅದರ ಮೇಲೆ ಆಕ್ರಮಣಗಳು ಆಗ್ ಹಾಗೆ ಆಗ್ತದೆ, ಆಗ್ತಾನೆ ಬರ್ತಿದೆ. ಹಾಗೆ ಈಗಲೂ ಕೂಡ ಧರ್ಮಸ್ಥಳದ ಮೇಲೆ ಹೀಗಾಗ್ತಾ ಇದೆ. ಹಾಗೆ ಇದೆಲ್ಲದಕ್ಕೂ ಮೂಲ ಕಾರಣ ಏನು ಅಂತಂದರೆ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಜೈನರು ಅನ್ನೋದೊಂದು ಅಲ್ವಾ? ಅವರು ಜೈನರು. ಇದನ್ನು ಹೇಗಾದರೂ ಮಾಡಿ ಇಲ್ಲಿಂದ ಅವರಿಂದ ಅವರ ಅಧಿಕಾರವನ್ನು ಕಸ್ಕೊಳ್ಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಇಷ್ಟೊಂದು ದೊಡ್ಡ ದೊಡ್ಡ ಹೋರಾಟಗಳು ಆಗ್ತಾ ಇದೆ. ಹಾಗೆ ಹೇಗೆ ನಮ್ಮ ಗುರುಗಳಾದಂತಹ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಉತ್ತರ ಮತ್ತು ದಕ್ಷಿಣ ಭಾರತದ ಸೇತುವೆಯಾಗಿ ತಮ್ಮ ಐವತ್ತು ವರ್ಷದ ಜೀವನವನ್ನು ಸಮರ್ಪಿಸಿದ್ರು, ಅದೇ ರೀತಿಯಾಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಸಂಪೂರ್ಣ ದೇಶದ ಹಿಂದೂ ಮತ್ತು ಜೈನ ಸಮಾಜದ ಸೇತುವೆಯಾಗಿ ಈ ದಿನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಈ ಸೇತುವೆಯನ್ನು ಮುರಿದು ಹಾಕಿದರೆ ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ ಸಾಧ್ಯವಿಲ್ಲ ಅನ್ನುವ ಒಂದು ದೃಷ್ಟಿಯಿಂದ ಏನು ಮಾಡ್ತಾ ಇದ್ದಾರೆ ಕಿಡಿಗೇಡಿಗಳು, ಅವರು ಜೈನರು, ಅವರು ಜೈನರು, ಜೈನರು ಅಂಥೇಳಿ ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಒಂದು ಕಿಡಿಯನ್ನು ಹಚ್ಚಿ ಬೆಂಕಿಯನ್ನು ಹಚ್ಚತಕ್ಕಂತಹ ಕೆಲಸ ಮಾಡಿದ್ದಾರೆ. ಆದರೆ ಈ ದಿವಸದ ಒಂದು ಕರೆಯಿಂದಾಗಿ ನೀವೆಲ್ಲ ಇಷ್ಟು ಜನ ಶ್ರಾವಕ ಶ್ರಾವಕಿಯರು ಬಂದಿರತಕ್ಕಂಥದ್ದು, ಇದರ ಸಂದೇಶ ಏನು ಅಂತಂದರೆ, ನಾವು ಹಿಂದೂಗಳು ಜೈನರು ಯಾರಿಂದಲೂ ಕೂಡ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದೇಶವನ್ನು ತಾವೆಲ್ಲರೂ ಕೂಡ ಈ ದಿನ ಕೊಟ್ಟಿದ್ದೀರಿ. ಹಾಗೆ ನಾವು ಯಾವಾಗಲೂ ಕೂಡ ಇಡೀ ಸಂಪೂರ್ಣ ಜೈನ ಸಮಾಜ, ಇಡೀ ದೇಶದ ಸಕಲ ದಿಗಂಬರ ಶ್ವೇತಾಂಬರ ಜೈನ ಸಮಾಜ ಎಲ್ಲರೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದೊಂದಿಗೆ, ಹಾಗೆ ವೀರೇಂದ್ರ ಹೆಗ್ಗಡೆಯವರೊಂದಿಗೆ, ಹಾಗೆ ಸಮಸ್ತ ಈ ಸನಾತನ ಹಿಂದೂ ಧರ್ಮ ಏನಿದೆ ನಾವೆಲ್ಲರೂ ಕೂಡ ಯಾವತ್ತೂ ಕೂಡ ಒಂದಾಗಿ ಇರಬೇಕು ಅಂತಕ್ಕಂಥ ಸಂದೇಶವನ್ನು ಈ ದಿನ ನಾವೆಲ್ಲರೂ ಕೂಡ ಕೊಡಬೇಕಾಗ್ತದೆ. ಹಾಗೆ ಈಗೇನು ಆಗ್ತಾ ಇದೆ ಇವೆಲ್ಲವೂ ಕೂಡ ಒಳ್ಳೆಯದಕ್ಕೆ ಅಂಥೇಳಿ ನಾವು ಸ್ವೀಕಾರವನ್ನು ಮಾಡಬೇಕು. ಹೆಗ್ಗಡೆಯವರು ಕೂಡ ಅದನ್ನೇ ಮಾಡಿದ್ದು. ಇಷ್ಟು ಅವರ ಮೇಲೆ ಉಪಸರ್ಗ ಆದರೂ ಕೂಡ ಒಂದೇ ಒಂದು ಸ್ಟೇಟ್ಮೆಂಟ್ ಇರ್ಬೋದು, ಒಂದೇ ಒಂದು ಬೈಗುಳಗಳಿರ್ಬೋದು, ಯಾವುದನ್ನು ಕೂಡ ನಾವು ಕೇಳಿಲ್ಲ. ಹಾಗೆ ಹಿಂದೆ ಹಿರಿಯರೆಲ್ಲ ಹೇಳ್ತಿದ್ರೇನು, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂಥೇಳಿ. ಹಾಗೆ ಇದನ್ನು ಕೂಡ ನಾವು ಅದೇ ರೀತಿಯಾಗಿ ಸ್ವೀಕಾರ ಮಾಡಬೇಕು. ಏನು ಈ ಧರ್ಮಸ್ಥಳದ ವಿರುದ್ಧ, ಈ ಮನೆತನದ ವಿರುದ್ಧ ಒಂದು ಎರಡು ಮೂರು ಜನ ಅವರ ವಿರುದ್ಧವಾಗಿ ಮಾತಾಡಿಕೊಂಡು ಅವಹೇಳನಕಾರಿ ಸತ್ ಅಸತ್ಯಗಳನ್ನು ಮಾತಾಡ್ಕೊಂಡು ಬಂದರು. ಅವರೆಲ್ಲರೂ ಕೂಡ ಒಳ್ಳೆಯದಕ್ಕಾಗೇ ಬಂದಿದ್ದಾರೆ ಅಂಥೇಳಿ ಯೋಚನೆ ಮಾಡ್ಬೇಕು ನಾವು. ಏನೋ ಹೇಗೆ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ಆ ಮನೆತನದ ಮೇಲೆ ಆ ದೈವಗಳು, ಅಣ್ಣಪ್ಪ ದೈವಗಳು, ಹಾಗೆ ಇನ್ನೂ ಐದು ದೇವತೆಗಳು ಬಂದು ಅವರ ಮನೆತನವನ್ನು ಪರೀಕ್ಷೆ ಮಾಡಿ ಇವರ ಮನೆತನ ಬಹಳ ಶ್ರೇಷ್ಠವಾದಂತಹ ಮನೆತನ ಅಂಥೇಳಿ ಅವರ ಮನೆಯನ್ನೇ ಬಿಟ್ಟು ಕೊಡಿ ಅಂತೇಳಿ ಹೇಳಿದ ಮೇಲೆ ಅವರು ತಮ್ಮ ಸ್ವಂತ ಮನೆಯನ್ನು, ನಾವೆಲ್ಲ ಒಂದೊಂದು ಇಂಚು ಒಂದೊಂದು ಇಂಚು ಜಾಗ ಬಿಟ್ಟುಕೊಡೋದಕ್ಕೆ ಅಳ್ತೀವಲ್ವ, ದೊಡ್ಡ ಹೋರಾಟಗಳಾಗ್ತದೆ, ಒಂದೊಂದು ಇಂಚಿಗಾಗಿ ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧಗಳಾಗ್ತದೆ, ಜಗಳಗಳಾಗ್ತದೆ. ಆದರೆ ಅವರು ತಮ್ಮ ಸಂ ಸ್ವಂತ ಮನೆಯನ್ನು ಆ ದೇವತೆಗಳಿಗೆ ಬಿಟ್ಟುಕೊಟ್ಟು ಆಗಿನ ಕಾಲದಲ್ಲಿ ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ಆ ಪರೀಕ್ಷೆಯಲ್ಲಿ ಏನಾಗಿದ್ದರು, ಪಾಸಾಗಿದ್ದರು. ಆದರೆ ಮತ್ತೊಮ್ಮೆ ಈಗಿನ ಕಾಲದಲ್ಲಿ ಪಂಚಮ ಈ ಕಲಿಯುಗದಲ್ಲಿ ಮತ್ತೊಮ್ಮೆ ವೀರೇಂದ್ರ ಹೆಗ್ಗಡೆಯವರಿಗೆ ಆ ಪರೀಕ್ಷೆ ಆಗಿದೆ. ಆ ಪರೀಕ್ಷೆಯಲ್ಲಿ ಕೇವಲ ಅವರು ಪಾಸಾಗಿಲ್ಲ, ಅವರು ರ್ಯಾಂಕ್ ಬಂದಿದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಹಾಗೆ ಇದೇ ರೀತಿಯಾದಂತಹ ಪರೀಕ್ಷೆಗಳು ನಮ್ಮ ಜೀವನದಲ್ಲಿ ಬಾಲ್ಯದಿಂದಲೂ ಆಗ್ತಾ ಇರ್ತದಲ್ವ. ಎಲ್ ಕೆ ಜಿ ಮಕ್ಕಳಿಗೆ ಎಲ್ ಕೆ ಜಿಯ ಅವರ ಮನಸ್ಥಿತಿಗೆ ಏನು ಬೇಕು ಅಂತಹ ಪರೀಕ್ಷೆಗಳು, ಒಂದನೇ ಕ್ಲಾಸ್ ಮಕ್ಕಳಿಗೆ ಅವರ ಲೆವೆಲ್ಲಿನ ಪರೀಕ್ಷೆಗಳು, ಹತ್ತನೇ ಕ್ಲಾಸಿಗೆ ಅವರ ಲೆವೆಲ್ಲಿನ ಪರೀಕ್ಷೆಗಳು, ಹಾಗೆ ಡಿಗ್ರಿಯವರಿಗೆ ಅವರ ಲೆವೆಲ್ಲಿನ ಪರೀಕ್ಷೆಗಳು. ಹಾಗೆ ವೀರೇಂದ್ರ ಹೆಗ್ಗಡೆ ಅಂತ ಅಂತಕ್ಕಂತಹ ಒಂದು ದೊಡ್ಡ ಬೆಟ್ಟಕ್ಕೆ ಇಂತಹ ದೊಡ್ಡ ಪರೀಕ್ಷೆ ಬಂದಿದೆ. ಆ ಪರೀಕ್ಷೆಯಲ್ಲಿ ಅವರು ಈ ದಿನ ಅಂತಹ ಒಂದು ಉತ್ ಉತ್ಕೃಷ್ಟವಾದಂತಹ ಸ್ಥಾನವನ್ನು ಪಡೆದು ಅದರಲ್ಲಿ ಜಯವನ್ನು ಸಾಧಿಸಿದ್ದಾರೆ. ಹಾಗೆ ಈ ದಿನ ಏನು ನಮ್ಮ ಅರಹಂತಗಿರಿಯ ಧವಲ್ಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಹೇಳಿದರು, ಮುಂದಿನ ದಿನಗಳಲ್ಲಿ ಸಂದರ್ಭ ಬಂದರೆ ನಾವೆಲ್ಲರೂ ಕೂಡ ವಿಧಾನಸೌಧಕ್ಕೂ ಕೂಡ ಬರೋದಕ್ಕೆ ಸಿದ್ಧ ಅಂಥೇಳಿ ಹೇಳಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಧರ್ಮಾಧಿಕಾರಿಗಳಾದಂತಹ ಕಾವಂದರರಿಗೆ ಹೇಳೋದೇನಂತಂದರೆ, ಇದು ಇಲ್ಲಿರುವಂಥದ್ದು ಕೇವಲ ಒಂದು ಪತ್ರಕ್ಕೆ ಸೇರಿದಂತಹ ಜನ. ಆ ಇದು ಏನು ಈ ಅವಹೇಳನ, ಈ ಅಸತ್ಯಗಳು ಇದೇ ರೀತಿಯಾಗಿ ಮುಂದೆ ಬಂದರೆ, ಮುಂದುವರೆದುಕೊಂಡು ಹೋದರೆ ಇಲ್ಲಿರ್ತಕ್ಕಂತಹ ಪ್ರತಿ ಸ್ವಾಮೀಜಿಯವರು ಒಬ್ಬರೊಬ್ಬರು ಇಷ್ಟಿಷ್ಟು ಜನಗಳನ್ನು ತಂದು ವಿಧಾನಸೌಧದ ಮುಂದೆ ನಿಲ್ಲಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಹಾಗೆ ಈಗಷ್ಟೇ ನಮ್ಮ ಮಹಾವೀರ್ ಮಾಸ್ಟರು ಹೇಳಿದರು, ನಾವು ನಮ್ಮ ಪದವಿ ಪೂರ್ವ ಶಿಕ್ಷಣವನ್ನು ಎರಡು ವರ್ಷ ಇದೇ ಶ್ರೀ ಕ್ಷೇತ್ರ ಸ ಧರ್ಮಸ್ಥಳದ ಉಜಿರೆಯಲ್ಲಿ ನಮ್ಮ ಶಿಕ್ಷಣವನ್ನು ಸಿದ್ಧವನ ಗುರುಕುಲದಲ್ಲಿ ಪೂರೈಸಿದ್ವಿ. ಆ ಎರಡು ವರ್ಷಗಳು ಕೂಡ ನಾವು ಪ್ರತಿ ವರ್ಷ ಎರಡು ವರ್ಷ ಇದ್ದಾಗಲೂ ಇಲ್ಲಿ ದಶಲಕ್ಷಣಕ್ಕೆ ಬರ್ತಿದ್ವಿ. ದಶಲಕ್ಷಣಕ್ಕೆ ಬಂದು ದಶಲಕ್ಷಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೊನೆಯ ದಿನ ಕ್ಷಮಾವಣೆ ದಿನ ಸಂಪೂರ್ಣ ಹೆಗಡೆಯವರ ಕುಟುಂಬ ಇಲ್ಲೇ ಈ ಭವನದ ಹಿಂಭಾಗದಲ್ಲಿ ಬರ್ತಿದ್ರು. ಎಲ್ಲರಿಗೂ ಕೂಡ ನಾವು ಸಿದ್ಧವನದ ಮಕ್ಕಳು ಅವರಿಗೆ ಅಡುಗೆ ಬಡಿಸ್ಬೇಕಿತ್ತು. ಹಾಗೆ ಈಗಲೂ ಕೂಡ ದಶಲಕ್ಷಣದ ದಿನವೇ ನಾವು ಬಂದಿರತಕ್ಕಂಥದ್ದು ಭಾಳ ಸಂತೋಷ. ಹಾಗೆ ಏನು ಇಲ್ಲಿ ಸರ್ಕಲ್ ಕಾಣಿಸ್ತದೆ, ಈ ಸರ್ಕಲ್ನಲ್ಲಿ ಅವಾಗ ನಮಗೆ ಡ್ಯೂಟಿ ಇತ್ತು. ಏನಂತಂದರೆ ನಮ್ಮ ಪೂರ್ವಾಶ್ರಮ ನಾವು ಸೆಕೆಂಡ್ ಪಿ ಯು ಇದ್ದಾಗ ಇದೇ ಸರ್ಕಲ್ನಲ್ಲಿ ನಾವು ಸಿದ್ಧವನದ ಗುರುಕುಲದವರಿಗೆ ಟ್ರಾಫಿಕ್ ಕಂಟ್ರೋಲ್ ಮಾಡ್ತಕ್ಕಂತಹ ಡ್ಯೂಟಿ ನಮಗಿತ್ತು. ಹಾಗೆ ಈ ಸರ್ಕಲ್ ನೋಡ್ದ ಅಲ್ಲಿ ಇಲ್ಲಿ ಪ್ರೋಗ್ರಾಮ್ ಇದೇ ರೀತಿಯಾಗಿ ಪ್ರೋಗ್ರಾಮ್ ನಡೀತಿತ್ತು. ನಾವು ಬಂದಂತಹ ವಾಹನಗಳನ್ನು ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತಕ್ಕಂಥ ಡ್ಯೂಟಿ ನಮಗಿತ್ತು. ಹಾಗೆ ಆವಾಗಲೂ ಕೂಡ ಈ ಕ್ಷೇತ್ರದ ಸೇವೆಯನ್ನು ಮಾಡಿದ್ದೇವೆ. ಹಾಗೆ ಈಗಲೂ ಕೂಡ ಈ ಕ್ಷೇತ್ರದ ಮೇಲೆ ಹಾಗೆ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಅವೇನು ಎರಡು ವರ್ಷ ನಮಗೆ ಅನ್ನ ಹಾಕಿ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದರು, ಆ ಋಣ ನಮ್ಮ ಮೇಲೆ ಇದೆ. ಹಾಗೆ ಈಗಲೂ ಕೂಡ ಈ ಕ್ಷೇತ್ರದ ಸೇವೆ ಮಾಡ್ತೀವಿ. ಮುಂದೆಯೂ ಕೂಡ ಧರ್ಮಸ್ಥಳಕ್ಕೆ ಆಗಲಿ ಅಥವಾ ಸಂಪೂರ್ಣ ಕುಟುಂಬಕ್ಕೆ ಆಗಲಿ ಯಾವುದೇ ಉಪಸರ್ಗಗಳು ಬಂದರೂ, ಯಾವುದೇ ಪ್ರಸಂಗ ಬಂದರೂ ನಾವು ಹಾಗೆ ನಾವು ವೈಯಕ್ತಿಕ ಹಾಗೆ ಶ್ರವಣಬೆಳಗೊಳ ಶ್ರವಣಬೆಳಗೊಳದ ಶಿಷ್ಯವೃಂದ ಸಮಸ್ತ ನಾಡಿನ ಶ್ರಾವಕ ಶ್ರಾವಕಿಯರು ನಿಮ್ಮೊಂದಿಗೆ ಇದ್ದೇವೆ ಅಂತಕ್ಕಂತಹ ಬೆಂಬಲದ ಘೋಷಣೆಯನ್ನು ಮಾಡ್ತಾ ಸದಾಕಾಲ ಈ ಕ್ಷೇತ್ರದ ಸೇವೆಗೆ ನಾವಿರ್ತೇವೆ ಅಂತಕ್ಕಂಥ ಮಾತುಗಳನ್ನು ಆಡ್ತಾ ಮತ್ತೊಮ್ಮೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಭಟ್ಟಾರಕ ಸ್ವಾಮೀಜಿಯವರಿಗೂ ಕೂಡ ಇಚ್ಛಾಮಿಗಳನ್ನು ತಿಳಿಸುತ್ತಾ ವೀರೇಂದ್ರ ಹೆಗ್ಗಡೆಯವರಿಗೆ ನಿಮ್ಮೊಂದಿಗೆ ಇದ್ದೇವೆ.